ಮಾಜಿ ಸಂಸದ ಟಿಕೆಟ್ ತಪ್ಪಿದ ಮೇಲೆ ಅವನ ತಲೆ ಕೆಟ್ಟೋಗಿದೆ. He has become semi crack. ಕಿಡಿ ಒತ್ತಿಸಿ ಮುಸ್ಲಿಂ ಸಮುದಾಯದ ವಿರುದ್ಧ ಹಿಂದೂಗಳನ್ನು ಎತ್ಕಟ್ಟುವಂಥ ಕೆಲಸ ಮಾಡುವಂಥದ್ರಲ್ಲಿ ಪ್ರತಾಪ್ ಸಿಂಹ ನಂಬರ್ ಒನ್, ಸಿ ಟಿ ರವಿ ಕೂಡ ನಂಬರ್ ಒನ್ನೇ, ಅಶೋಕು ನಂಬರ್ ಒನ್ನೇ. ಮೂರು ಜನನು ನಂಬರ್ ಒನ್ ಸ್ಥಾನಕ್ಕೆ ಪೈಪೋಟಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ದಿನ ಬೆಳಗ್ಗೆ ಎದ್ದರೆ ಕೋಮು ಗಲಭೆಯನ್ನು ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಬಿ ಜೆ ಪಿ ದೇಶಾದ್ಯಂತ ರಾಜ್ಯದಲ್ಲಿ ಕೆಲಸ ಮಾಡ್ತಾವ್ರೆ. ಕಳೆದ ಎರಡೂವರೆ ವರ್ಷ ಆಯಿತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಅಸ್ತಿತ್ವಕ್ಕೆ ಬಂದು, ಯಾವತ್ತಾದರೂ ಒಂದು ದಿವಸ ರಾಜ್ಯದ ಅಭಿವೃದ್ಧಿ ವಿಚಾರ ಪ್ರೆಸ್ ಮೀಟ್ ಮಾಡಿದಾರಾ? ನಿನ್ನೆ ದಿವಸ ಪರ್ಟಿಕ್ಯುಲರಾಗಿ ನಿಮ್ಮ ವಾಹಿನಿ, ನಿಮ್ಮ ಪತ್ರಿಕೆಯ ರಿಪೋರ್ಟರ್, ಸೀನಿಯರ್ ಜರ್ನಲಿಸ್ಟು ಸತೀಶ್ ಅವರ ವಿಚಾರದಲ್ಲಿ ಬಹಳ ಕೇವಲವಾಗಿ ಮೂರು ಕಾಸಿನ ಬೆಲೆ ಇಲ್ಲ ಸತೀಶ್ಗೆ, ಆಮೇಲೆ ಆ ಪತ್ರಿಕೆ ಮೂರು ಕಾಸಿನ ಬೆಲೆ ಇಲ್ಲ ಅಂತ ಹೇಳಿರುವಂಥದ್ದು ಅಕ್ಷಮ್ಯ ಅಪರಾಧ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಇಂಥ ಒಬ್ಬ ರಾಜಕಾರಣಿಯನ್ನು ಖಂಡಿಸ್ಬೇಕು, ಇವರಿಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡಬೇಕು. ಪತ್ರಕರ್ತರು ಸಾಕಷ್ಟು ಒತ್ತಡದಲ್ಲಿ ಅವರವ್ರ ಕೆಲಸಗಳನ್ನು ಮಾಡ್ತಿರ್ತಾರೆ. ಅವರು ಪ್ರಶ್ನೆ ಕೇಳುವಂಥದ್ದೇ ಅವರ ಕಸುಬು, ಅದು ಅವ್ರ ವೃತ್ತಿ. ಅದು ಸುಮ್ಮನೆ ನಾವು ಹೇಳಿದ್ನ ತಗೊಂಡೋಗಿ ಬರೆಯುವಂಥದ್ದು ಇದ್ದರೆ ಅದು ಎಫೆಕ್ಟಿವ್ ಜರ್ನಲಿಸಮ್ ಅಲ್ಲ, ಅದು ಒನ್ ಸೈಡ್ ಜರ್ನಲಿಸಮ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನೀವು ಜಾತಿಯ ಆಧಾರದ ಮೇರೆಗೆ, ಪತ್ರಿಕೆಯ ಆಧಾರದ ಮೇರೆಗೆ ಪತ್ರಕರ್ತನ ವಿಂಗಡಿಸಿ ತುಚ್ಛವಾಗಿ ಮಾತಾಡುವಂಥದ್ದು ಯಾವ ರಾಜಕಾರಣಿಗೂ ಶೋಭೆ ತರುವಂಥದ್ದು ಅಲ್ಲ. ಈ ವ್ಯಕ್ತಿ ಮಾಜಿ ಸಂಸದ ಟಿಕೆಟ್ ತಪ್ಪಿದ ಮೇಲೆ ಅವನ ತಲೆ ಕೆಟ್ಟೋಗಿದೆ. He has become semi crack. ಆಮೇಲೆ is after publicity monger. ಪಬ್ಲಿಸಿಟಿಗೋಸ್ಕರ ಯಾವ ಲೆವೆಲ್ಗೆ ಬೇಕಾದ್ರೂ ಏನು ಬೇಕಾದ್ರೂ ಮಾಡುವಂಥದ್ದಕ್ಕೆ ಸಿದ್ಧನಿರುವಂಥ ಒಬ್ಬ ವ್ಯಕ್ತಿ. ಕಿಡಿ ಒತ್ತಿಸಿ ಮುಸ್ಲಿಂ ಸಮುದಾಯದ ವಿರುದ್ಧ ಹಿಂದೂಗಳನ್ನು ಎತ್ಕಟ್ಟುವಂಥ ಕೆಲಸ ಮಾಡುವಂಥದ್ರಲ್ಲಿ ಪ್ರತಾಪ್ ಸಿಂಹ ನಂಬರ್ ಒನ್, ಸಿ ಟಿ ರವಿ ಕೂಡ ನಂಬರ್ ಒನ್ನೇ, ಅಶೋಕು ನಂಬರ್ ಒನ್ನೇ. ಮೂರು ಜನನು ನಂಬರ್ ಒನ್ ಸ್ಥಾನಕ್ಕೆ ಪೈಪೋಟಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ದಿನ ಬೆಳಗ್ಗೆ ಎದ್ದರೆ ಮುಸ್ಲಿಮ್ಸ್ ವಿರುದ್ಧ ಮಾತಾಡಲಿಲ್ಲ ಅಂದರೆ ಅವರು ತಿಂದ ಅನ್ನ ಜೀರ್ಣ ಆಗಲ್ಲ. ಅವ್ರಿಗೆ ಈ ಕೆಲವು ರಾಜಕಾರಣಿಗಳಿಗೆ, ಪರ್ಟಿಕ್ಯುಲರ್ ಬಿ ಜೆ ಪಿಯವರಿಗೆ ಮುಸ್ಲಿಮ್ಸ್ ಕಂಡ್ರೆ ಆಗಲ್ಲ, ದಲಿತರು ಕಂಡ್ರೆ ಆಗಲ್ಲ, ಹಿಂದುಳಿದವ್ರನ್ನ ಕಂಡ್ರೆ ಆಗಲ್ಲ, ಇತರೆ ಅಲ್ಪಸಂಖ್ಯಾತವ್ರನ್ನ ಕಂಡ್ರೆ ಆಗಲ್ಲ. ಏನೋ ಎರಡು ಸಮುದಾಯದವ್ರನ್ನ ಇಟ್ಕೊಂಡು ಅವರು ಆಟ ಆಡ್ತಾವ್ರೆ. ಅವ್ರಿಗೂ ಏನಾದ್ರೂ ಒಳ್ಳೆ ಕೆಲಸ ಮಾಡಿದಾರಾ? ಅವ್ರ ಜೊತೆಲಿರುವಂಥವ್ರಿಗೂ ಒಳ್ಳೆ ಕೆಲಸ ಮಾಡುವಂಥ ಕೆಲಸವನ್ನು ಮಾಡಿದಾರಾ? ಅದು ಇಲ್ಲ. ದಿನ ಬೆಳಗ್ಗೆ ಎದ್ದರೆ ಕೋಮು ಗಲಭೆಯನ್ನು ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಬಿ ಜೆ ಪಿ ದೇಶಾದ್ಯಂತ ರಾಜ್ಯದಲ್ಲಿ ಕೆಲಸ ಮಾಡ್ತಾವ್ರೆ. ಈ ಅಶೋಕ್ ಲೀಡರ್ ಆಫ್ ಅಪೋಸಿಷನ್ ಅಲ್ವಾ, de facto C M. Chalavadi Narayana Swamy ಡಿಫ್ಯಾಕ್ಟೋ ಸಿ ಎಂ ಥರ, ಅಪ್ಪರ್ ಹೌಸ್ ಚೇ ಅಪೋಸಿಷನ್ ಲೀಡರ್ ಅಲ್ವಾ? ಯಾವತ್ತಾದರೂ ಕಳೆದ ಎರಡೂವರೆ ವರ್ಷ ಆಯಿತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಅಸ್ತಿತ್ವಕ್ಕೆ ಬಂದು, ಯಾವತ್ತಾದರೂ ಒಂದು ದಿವಸ ರಾಜ್ಯದ ಅಭಿವೃದ್ಧಿ ವಿಚಾರ ಪ್ರೆಸ್ ಮೀಟ್ ಮಾಡಿದಾರಾ? ಕರ್ನಾಟಕದಲ್ಲಿ ಎಷ್ಟು ಸಮಸ್ಯೆಗಳಿದ್ದಾವೆ, ಕೇಂದ್ರದಿಂದ ನಮಗೆ ಜಿ ಎಸ್ ಟಿ ಮೋಸ ಆಗಿದೆ, ಕೆಲವು ಟ್ಯಾಕ್ಸ್ಗಳನ್ನು ಕೊಡ್ತಾ ಇಲ್ಲ, ಕೆಲವು ಅನುದಾನಗಳನ್ನು ಕೊಡ್ತಾ ಇಲ್ಲ, ರೈಲ್ವೆ ಇಲಾಖೆಗೆ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಫಿಫ್ಟಿ ಅವ್ರು ಕೊಡಬೇಕು, ಫಿಫ್ಟಿ ಪರ್ಸೆಂಟ್ ಅವ್ರು ಕೊಡಬೇಕು, ಫಿಫ್ಟಿ ಪರ್ಸೆಂಟ್ ನಾವು ಕೊಡಬೇಕು, ಅದು ಕೊಡ್ತಾ ಇಲ್ಲ. ಅವ್ರು ಯಾವುದೇ ಯಾವುದೋ ಒಂದಷ್ಟು ಕಾರ್ಯಕ್ರಮಗಳು ಬರೀ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕೊಡುವಂಥದ್ದನ್ನೇ ನಮ್ಮದು ಅಂತ ಬಿಂಬಿಸ್ಕೊಳ್ಳುವಂಥ ಕೆಲಸವನ್ನು ಮಾಡುವಂಥದ್ದು ಬಿಟ್ಟರೆ, ದುಡ್ಡು ಮತ್ತು ಖಾಸಗಿಯವರಿಗೆ ಮಾರ್ಕೊಳ್ಳುವಂಥ ಯೋಜನೆಗಳನ್ನು ತ್ವರಿತವಾಗಿ ತಗೊಳ್ಳುವಂಥದ್ದು ಬಿಟ್ಟರೆ, ಭಾಳ ಪ್ರಮುಖವಾದ ಯೋಜನೆಗಳು ಎಂತೆಂಥ ಯೋಜನೆಗಳಿದ್ದಾವೆ. ಮಹದಾಯಿಗೆ ಅನುಮತಿ ಕೊಡಿಸುವಂಥ ಕೆಲಸವನ್ನು ಮಾಡಲಿಲ್ಲ. ಆ ಕಡೆ ಯಾರೋ ಪ್ರಹ್ಲಾದ್ ಜೋಶಿ ಅನ್ನೋ ವ್ಯಕ್ತಿ ದಿನ ಬೆಳಗ್ಗೆ ಎದ್ದರೆ ಸಿದ್ದರಾಮಯ್ಯನವ್ರನ್ನ ರಾಹುಲ್ ಗಾಂಧಿ ಅವ್ರನ್ನ ಬೈಯುವಂಥದ್ದು ಬಿಟ್ಟರೆ, ಯಾವತ್ತಾದರೂ ಆ Pralhad Joshi union minister, union cabinet minister Karnataka ರಾಜ್ಯಕ್ಕೆ ತರುವಂಥ ಯೋಜನೆಗಳ ಬಗ್ಗೆ ಆಗಲಿ, ತಂದಿರುವಂಥ ಯೋಜನೆಗಳ ಬಗ್ಗೆ ಆಗಲಿ ಯಾವತ್ತಾರು ಮಾತಾಡಿದ? ತಂದಿದ್ದು ತಾನೇ ಯೋಜನೆಗಳ ಮಾತಾಡುವಂಥದ್ದಕ್ಕೆ. ಈ ಅಶೋಕ್ ಇವರೆಲ್ಲ ಈ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸುವಂಥದ್ರ ಬಗ್ಗೆ ಮಾತಾಡಿದಾರ? ಆ ಆಲಮಟ್ಟಿ ಡ್ಯಾಮ್ನ ಎತ್ತರ ಜಾಸ್ತಿ ಮಾಡುವಂಥದ್ದು ಗೆಜೆಟ್ ನೋಟಿಫಿಕೇಶನ್ ಕೊಡಿಸುವಂಥದ್ದಕ್ಕೆ ಯಾವತ್ತಾದರೂ ಮಾತಾಡಿದಾರಾ? ಹೋರಾಟ ಮಾಡೋದು ಹಾಳಾಗೋಗ್ಲಿ, ಅಟ್ಲೀಸ್ಟ್ ಪ್ರೆಸ್ ಮೀಟಲ್ಲಿ ಬಂದು ಮಾತಾಡುವಂಥ ಕೆಲಸವನ್ನು ಮಾಡಿದಾರಾ? ರಾಜ್ಯಕ್ಕೆ ಈ ಥರ ಸಮಸ್ಯೆಗಳಿದ್ದಾವೆ, ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ, ಬೆಂಗಳೂರು ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ರೀಚ್ ಆಗ್ತಾ ಇದೆ ಗ್ಲೋಬಲ್ ಇನ್ವೆಸ್ಟರ್ಸಲ್ಲಿ. ಇನ್ವೆಸ್ಟರ್ಸು ಎಂ ಬಿ ಪಾಟೀಲ್ ಅವರು ವಿದೇಶಕ್ಕೆ ಹೋಗಿ ಭಿಕ್ಷೆ ಎತ್ತಿ ಹಣವನ್ನು ತರ್ತಾ ಇದ್ದಾರೆ. ಒಳ್ಳೊಳ್ಳೆ ಇಂಡಸ್ಟ್ರೀಸ್ಗಳು ಬರ್ತಾರೆ. ಹಿಂದೆ ಹಿಂದೆ ಆಗಲೇ ಅವರು ಎಂ ಬಿ ಪಾಟೀಲ್ ಅವರು ಮಂತ್ರಿ ಆದಮೇಲೆ ಸುಮಾರು ಎರಡು ಲಕ್ಷ ಕೋಟಿಯಷ್ಟು ಅನುದಾನವನ್ನು ಐನ ಇನ್ವೆಸ್ಟ್ಮೆಂಟ್ನ ಮೈ ಬೆಂಗಳೂರು ತಗೊಂಡ ತಗೊಂಬಂದವರೇ. ಐವತ್ತರಿಂದ ಅರವತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ ಉದ್ಯೋಗ ಎರಡು ಲಕ್ಷದವರೆಗೂ ಉದ್ಯೋಗ ಸೃಷ್ಟಿಯಾಗಿದೆ. ಇಂಥ ಸಂದರ್ಭದಲ್ಲಿ ಅವರು ಒತ್ತಾಸೆಯಾಗಿ ಸಲಹೆ ಸೂಚನೆಗಳನ್ನು ಅಲ್ಲಿನ ನ್ಯೂನತೆಗಳಿದನ್ನು ಕೊಡುವಂಥದ್ದಕ್ಕೆ ಕೆಲಸ ಮಾಡಬೇಕೇ ಹೊರತು ಡಿಸ್ಟ್ರಕ್ಟಿವ್ ಆಗಿ ಕೋಮು ಗಲಭೆ ಸೃಷ್ಟಿ ಮಾಡುವಂಥದ್ದು ಬಿಟ್ಟರೆ ಬೇರೆ ಬಿ ಜೆ ಪಿಯವ್ರದ್ದು ಅವರ ಅಜೆಂಡನೇ ಇಲ್ಲ.
ಅಲ್ಲ, ವೈ ವೈಯಕ್ತಿಕವಾಗಿ ಮಾತಾಡ್ತಾರೆ ಒಬ್ಬ ಮಾಜಿ ಸಂಸದ ಅಂದ್ರೆ ಅವ್ರಿಗೆ ಅವ್ರ ಮನಸ್ಥಿತಿ ಯಾವ ತರ ಇರಬೇಕು ಅಂತ ನೀವು?
ಸತ್ತೇ ಹೋಗ್ತಾರೆ ಅವರು. ಅದನ್ನೇ ಹೇಳ್ತಾ ಇರೋದು. ಇನ್ನ ಮನಸ್ಥಿತಿ ಬಹಳ ಕೆಟ್ಟದಾಗಿದೆ, ಕೇವಲವಾಗಿದೆ. ಇಲ್ಲಿ ಈ ಭಾಗದಲ್ಲಿ ಬಹಳ ಶಾಂತಿಯುತ ಇದ್ದಂಥ ಒಂದು ಪ್ರದೇಶವನ್ನ ಮೈಸೂರು ಕೊಡಗನ್ನ ಕಲುಷಿತ ಮಾಡಿ ಎಷ್ಟೋ ದಿವಸ ಆಗೋಯ್ತು. ಒಳಗಡೆ ಕಾಲಿಟ್ಟ ದಿವಸನೇ ಹೊರಟೋಯ್ತು. ದಿನ ಬೆಳಗ್ಗೆ ಕಿಡಿ ಒತ್ತಿಸುವಂಥದ್ದಷ್ಟೇನೆ. ಎಲ್ಲ ಒಂದಷ್ಟೊಂದು ನಾಲ್ಕೈದು ಜನ ರೌಡಿಗಳನ್ನ ಅಕ್ಕಪಕ್ಕ ನಿಲ್ಸ್ಕೊಂಡು ಓಡಾಡ್ಕೊಂಡು ಯಾವುದೋ ಕೆಂಪು ಶಲ್ಯ ಒದ್ಕೊಂಡು ಹೆಗಲ ಮೇಲೆ ಹಾಕೊಂಡು ಸುಮ್ಮನೆ ಹೋರಾಟ ಮಾಡೋದು. ಮಾಧ್ಯಮ ಬಂದರೆ, ಕ್ಯಾಮ್ರಾಗಳು ಬಂದರೆ ಬಾಯಿಗೆ ಬಂದಂಗೆಲ್ಲ ದೆವ್ವ ಬಂದಂಗೆ ಆಡ್ತಾ ಆಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾವು ಖಂಡಿಸ್ತೀವಿ ಖಂಡಿಸ್ತೀವಿ.
ಅಲ್ಲ, ಅವ್ರು ವೈ ವೈಯಕ್ತಿಕವಾಗಿ ಅಲ್ಲ ವೈಯಕ್ತಿಕವಾಗಿ ಟಾರ್ಗೆಟ್ ಬದಲು ಒಂದಿನ ನಮ್ಮ ಚಾನಲ್ ಜೊತೆ ಡಿಬೇಟಿಗೆ ಬಂದ್ಬಿಟ್ರೆ ನಿಜವಾದ ಒಬ್ಬ
ಅದನ್ನೇ ಹೇಳ್ತೆ, ಅವನ ಯೋ ಅವನ ಯೋಗ್ಯತೆಗೆ ಸರಿಯಾದ ಪ್ರಶ್ನೆ ಕೇಳುವಂಥ ಚಾನಲ್ಗಳಿಗೆ ಇಲ್ಲಿಗೆ ಬರ್ತಾರೆ. ಅವನು ಎಲ್ಲೋ ರೋಡಲ್ಲಿ ನಿಂತ್ಕೊಂತಾನೆ, ನಿಂತ್ಕೊಂಡು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟು ಜಾಗ ಖಾಲಿ. ಪ್ರಶ್ನೆ ಎಲ್ಲಿ ತಗತ್ತಾನೆ ಹೇಳಿ ಸ್ವಾಮಿ ನೀವು? ಯಾವ ಪ್ರಶ್ನೆ ತಗೊಳ್ಳುವಂಥ ಸ್ವಾಭಿಮ ಸ್ವಾಭಿಮಾನ ಇದೆ. ಕೆಲ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ಯಾ ಅವ್ರಿಗೆ ಸಂಬಂಧಪಟ್ಟಿರೋದು ಅವ್ರಿಗೆ ಇಷ್ಟ ಆಗುವಂಥ ಪ್ರಶ್ನೆ ಕೇಳಿದ್ರೆ ಮಾತ್ರ ಉತ್ತರ ಕೊಡ್ತಾನೆ. ಅದು ಇಷ್ಟ ಆಗದೆ ಇರುವಂಥ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಲ್ಲ, ಬಾಯಿಗೆ ಬಂದಂಗೆಲ್ಲ ಬೈಯುವಂಥದ್ದು. ನೀವು ಕರೆಕ್ಟಾಗಿರೋ ಪ್ರಶ್ನೆ ಕೇಳಿದ್ರೆ ನಿಮ್ಮನ್ನ ಮೇಲೆ ಬೀಳ್ತಾನೆ, ನಿಮ್ಮನ್ನ ನೀವು ನಿಮ್ಮ ಪ್ರಯೋಜನ ಇಲ್ಲ ಅಂತಾನೆ, ವ್ಯವಸ್ಥೆ ಅಂತಾನೆ.
ಅಲ್ಲ, ಇವತ್ತೊಂದು ಒಂದೇ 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 ದಿನದ ಪ್ರಶ್ನೆ ಅಲ್ಲ ಸರ್, ಎಂ ಪಿ ಆಗಿದ್ದಾಗ್ಲಿಂದನೂ ಸಹ ನಿಮ್ಮನ್ನ ವಿರೋಧ.
ಹೌದೌದು, ನಿರಂತರವಾಗಿ Vartha Bharati ಯವರು ನಿರಂತರವಾಗಿ ಅವನಿಗೆ ಜನಸಾಮಾನ್ಯರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೇಳಿದ್ರೆ ಅವನಿಗೆ ಆಗಲ್ಲ. ನಿರಂತರವಾಗಿ ನೀವು ಜನರಿಗೆ ಬೇಕಾಗಿರುವಂಥ ವಿಚಾರಗಳ ಬಗ್ಗೆ ನೀವು ಕೇಳ್ತಿರ್ತೀರಿ, ಅಭಿವೃದ್ಧಿ ಬಗ್ಗೆ ಕೇಳ್ತಿರ್ತೀರಿ, ಅದು ನಾವು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದು ದೊಡ್ಡ ದುರಂತದ ಸಂಗತಿ. ಇದನ್ನು ನಾವು ಖಂಡಿಸುವಂಥದ್ದಾಗಬೇಕು. ಪತ್ರಕರ್ತರ ಸಂಘದಲ್ಲಿ ಪತ್ರಿಕೆಯವರು ಪ್ರತಿಭಟಿಸ್ಬೇಕಾಗಿತ್ತು ಅಲ್ಲೇನೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅಲ್ಲೇ ಪ್ರತಿಭಟಿಸ್ಬೇಕಾಗಿತ್ತು.
ಅಲ್ಲ ಈಗ
ಈಗ ನೀವು ಪತ್ರಕರ್ತರ ಸಂಘದವರು ಅಧಿಕ ನಿಮ್ಮ ಅಧ್ಯಕ್ಷರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಒಂದು ರೆಸಲ್ಯೂಷನ್ ಮಾಡಿ, ಇವನ್ ಪ್ರೆಸ್ ಮೀಟ್ಗೆ ಯಾರು ಹೋಗ್ಬಾರ್ದು ಅಂತ ಒಂದು ರೆಸಲ್ಯೂಷನ್ ಮಾಡಿ ಹಾಕಿ, ಅವಾಗ ಬೇರೆಯವ್ರಿಗೂ ಎಚ್ಚರಿಕೆ ಆಗುತ್ತಲ್ವಾ? ಇದನ್ನ ಹಿಂಗೆ ಬಿಟ್ಕೊಂಡ್ರೆ ಅವನಿಗೆ ಏನೋ ಮಾಡೋ ನಮ್ಗೇನು ಅಂತ ಸುಮ್ಮನೆ ಆದ್ರೆ ಬೇರೆ ಪತ್ರಕರ್ತರು ನಾಳೆ ಸಹ ಅವ್ನು ಬೇರೆಯವ್ರಿಗೂ ಅದನ್ನೇ ಮಾಡ್ತಾನವ.
ಅಲ್ಲ, ಇಂಥ ಇಂಥ ಹೇಳಿಕೆಗಳನ್ನ ಕೊಡೋಂಥವನ್ನ ರಾಜಕಾರಣಿ ಅನ್ನಕ್ಕಾಗತ್ತೆ ಸರ್?
ರಾಜಕಾರಣಿ ಅನ್ನಕ್ಕಾಗಲ್ಲ. ತಿರಸ್ಕರಿಸುವಂತ ಕೆಲಸವನ್ನ ಫಸ್ಟ್ ಮಾಧ್ಯಮದವ್ರು ಮಾಡಿ ಸ್ವಾಮಿ, ನೀವೇ ಮಾಡಿ ಫಸ್ಟು. ಅವನು ಬಂದ ತಕ್ಷಣ ಕ್ಯಾಮ್ರಾ ಹಿಡ್ಕೊಂಡು ಹೋದ್ರೆ ಹೆಂಗೆ ಇದು ಕತೆ? ತಿರಸ್ಕರಿಸಿ. ನಾವೇನೋ ಹೇಳಿದ್ರೆ ಬೇರೆಯವ್ರು ಹೇಳಿದ್ರೆ ಮುಗಿಬೀಳುವಂಥ ಕೆಲಸವನ್ನು ಮಾಡುವಾಗ ಇವನು ಪತ್ರಕರ್ತರ ಅನ್ನುವಂಥದ್ದು ಒಂದು ಎಕ್ಸಂಪ್ಷನ್ ಉಂಟಾ? ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನುವಂಥದ್ದು ಇದೆಯಾ?
ಅಲ್ಲ, ಒಬ್ಬ ಗುಂಡನ್ಗಿನ್ನೂ ಹೆಚ್ಚಾಗಿ.
ಅದನ್ನೇ ಗೂಂಡಾ ವರ್ತನೆ, ಗೂಂಡ ಪ್ರವರ್ತನೆ ಇಟ್ಕೊಂಡಿರುವಂಥ ವ್ಯಕ್ತಿನ ನೀವು ಬೆಳೆಸುವಂಥ ಕೆಲಸವನ್ನ ಮಾಡ್ತಾ ಇದ್ರೆ ಪತ್ರಕರ್ತರು ಹೆಂಗೆ, ಎಷ್ಟು ಸರಿ ಎನ್ನುವಂಥದ್ದು ನನ್ನ ಪ್ರಶ್ನೆ ನಿಮ್ಮ ಮುಂದೆ ಇದೆ. ಹಾ, ನೀವು ಉತ್ತರ ಕೊಡಿ. ಪತ್ರಕರ್ತರ ಸಂಘ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳಿ, ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಲಿ, ಎಫ್ ಐ ಆರ್ ಮಾಡಿಸ್ಲಿ, ನೀವು ಬಹಿಷ್ಕಾರ ಮಾಡಿ, ಆವಾಗ ಅವನು ಆಟೋಮೆಟಿಕ್ ದಾರಿಗೆ ಬರ್ತಾನೆ.